ದಾಂಪತ್ಯ ಬದುಕು ಚೆನ್ನಾಗಿರಬೇಕೆಂದರೆ, ಗಂಡ ಹೆಂಡತಿ ನಡುವೆ ಸಾಮರಸ್ಯ ಹೆಚ್ಚಾಗಬೇಕೆಂದರೆ, ಒಟ್ಟಾರೆ ಒಬ್ಬ ಮನುಷ್ಯನ ಬದುಕು ಸಂಪೂರ್ಣವೆನಿಸುವ ಬಹುಮುಖ್ಯ ಅಂಶ ಲೈಂಗಿಕ ಬದುಕು. ಈ ಲೈಂಗಿಕ ಬದುಕು ಸಂತೃಪ್ತಿಯಿಂದಿದ್ದರೆ ಅವರು ಬಹುತೇಕ ಎಲ್ಲಾ ಕೆಲಸಗಳಲ್ಲೂ ಯಶಸ್ವಿಯಾಗುತ್ತಾರೆ ಎಂದರ್ಥ. ಆಯುರ್ವೇದದ ಪ್ರಕಾರ ಲೈಂಗಿಕ ಜೀವನವನ್ನು ಬಹಳ ಅಮೂಲ್ಯವಾಗಿ ಪರಿಗಣಿಸಲಾಗುತ್ತದೆ. ಹಿಂದಿನಿಂದಲೂ ಭಾರತದಲ್ಲಿ ಆಯುರ್ವೇದದ ನಿಯಮಗಳನ್ನೇ ಪಾಲಿಸಿಕೊಂಡು ಬಂದಿದ್ದು, ಇಂದು ಇದಕ್ಕೆ ಪುಷ್ಟಿ ನೀಡಲು ವೈಜ್ಞಾನಿಕ ಅಂಶಗಳನ್ನು ಸಹ ಸೇರಿಸಲಾಗಿದೆ. ಆಯುರ್ವೇದದ ಪ್ರಕಾರ ಯಾವ ಕಾಲಮಾನದಲ್ಲಿ ಸೆಕ್ಸ್ ಇದ್ದರೆ ಒಳ್ಳೆಯದು, ಇದು ಹೇಗೆ ದಾಂಪತ್ಯವನ್ನು ಸುಧಾರಿಸುತ್ತದೆ, ಲೈಂಗಿಕ ಬದುಕು ಉತ್ತಮವಾಗಲು ಆಯುರ್ವೇದದ ಸಲಹೆಗಳೇನು ಮುಂದೆ ನೋಡೋಣ. ಹೇಗೆ ಸುಧಾರಿಸುವುದು? ಇಂದಿನ ಜಗತ್ತಿನಲ್ಲಿ ಸಹ ಲೈಂಗಿಕತೆ ಮತ್ತು ಲೈಂಗಿಕ ಆರೋಗ್ಯದ ಬಗ್ಗೆ ಚರ್ಚೆಗಳು ಅಸಾಮಾನ್ಯವಾಗಿದೆ ಮತ್ತು ಅನುಚಿತವಾಗಿ ಕಂಡುಬರುತ್ತದೆ. ಆದರೆ ಯುಗಯುಗಾಂತರಗಳಿಂದ ಒಬ್ಬರ ಒಟ್ಟಾರೆ ಆರೋಗ್ಯವನ್ನು ಕಾಪಾಡಿಕೊಳ್ಳುವಲ್ಲಿ ಲೈಂಗಿಕತೆಯು ಮಹತ್ವದ ಪಾತ್ರವನ್ನು ವಹಿಸಿದೆ. ಆಯುರ್ವೇದದ ಪ್ರಕಾರ ಲೈಂಗಿಕತೆಯು ಕೇವಲ ಆನಂದ ಮತ್ತು ಸಂತಾನೋತ್ಪತ್ತಿಗೆ ಸೀಮಿತವಾಗಿಲ್ಲ, ಬದಲಿಗೆ ಇದು ಆಯುರ್ವೇದದ ಮೂರು ಸ್ತಂಭಗಳಲ್ಲಿ ಒಂದಾಗಿದೆ ಎಂದು ಹೇಳಲಾಗುತ್ತದೆ. ಅದು ನಮ್ಮ ದೇಹವನ್ನು ಪೋಷಿಸುತ್ತದೆ ಮತ್ತು ಪೋಷಿಸುತ್ತದೆ ಮತ್ತು ದೋಷಗಳನ್ನು ಸಮತೋಲನಗೊಳಿಸಲು ಸಹಾಯ ಮಾಡುತ್ತದೆ. ಆಯುರ್ವೇದದಲ್ಲಿ ಸಂತಾನೋತ್ಪತ್ತಿ ಅಂಗಾಂಶಗಳು ಅಥವಾ ಶುಕ್ರ ಎಂದು ಕರೆಯಲ್ಪಡುವ ಲೈಂಗಿಕತೆಯು 7 ಅಂಗಾಂಶಗಳು ಅಥವಾ ಧಾತುಗಳಲ್ಲಿ ಒಂದಾಗಿದೆ. ಇತರವುಗಳಲ್ಲಿ ರಸ, ರಕ್ತ, ಮೇಡಸ್, ಅಸ್ಥಿ, ಮಜ್ಜೆ ಸೇರಿವೆ. ಶುಕ್ರ ಧಾತು ಪುರುಷ ದೇಹದಲ್ಲಿನ ವೀರ್ಯ ಮತ್ತು ಸ್ತ್ರೀ ದೇಹದಲ್ಲಿನ ಮೊಟ್ಟೆಯಂತಹ ಸಂತಾನೋತ್ಪತ್ತಿ ಅಂಗಾಂಶಗಳಿಗೆ ಸಂಬಂಧಿಸಿದೆ. ಆರೋಗ್ಯಕರ ಮತ್ತು ಸಮತೋಲಿತ ಶುಕ್ರ ಧಾತುವು ಒಟ್ಟಾರೆ ಕ್ಷೇಮವನ್ನು ಕಾಪಾಡಿಕೊಳ್ಳಲು ಮತ್ತು ನಿಯಂತ್ರಿಸಲು ಹೇಳಲಾಗುತ್ತದೆ. ಆದ್ದರಿಂದ ಅಧಿಕ ಕಾಮವು ಅಸಮತೋಲಿತ ಮತ್ತು ಹೆಚ್ಚಿದ ಶುಕ್ರಧಾತುಗಳಿಗೆ ಕಾರಣವಾಗಬಹುದು. ಆದರೆ ಅದೇ ಕೊರತೆಯು ಆಯುರ್ವೇದದ ಪ್ರಕಾರ ದೌರ್ಬಲ್ಯ, ದುರ್ಬಲತೆ ಮತ್ತು ಬಂಜೆತನಕ್ಕೆ ಸಂಬಂಧಿಸಿದ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಓಜಸ್ ಒಬ್ಬರ ಚೈತನ್ಯ ಮತ್ತು ಶಕ್ತಿಯನ್ನು ಸೂಚಿಸುತ್ತದೆ. ಇದರ ಪ್ರಾಥಮಿಕ ಕಾರ್ಯವೆಂದರೆ ವ್ಯಾಧಿಕ್ಷಮತ್ವ. ಇದು ರೋಗದ ವಿರುದ್ಧ ಹೋರಾಡಲು ಮತ್ತು ರೋಗನಿರೋಧಕ ಶಕ್ತಿಯನ್ನು ಬಲಪಡಿಸುವ ದೇಹದ ಸಾಮರ್ಥ್ಯವಾಗಿದೆ. ಆಯುರ್ವೇದದ ಪ್ರಕಾರ ನಮ್ಮ ಲೈಂಗಿಕ ನಡವಳಿಕೆಯು ರೋಗನಿರೋಧಕ ವ್ಯವಸ್ಥೆ ಮತ್ತು ಪ್ರಮುಖ ಶಕ್ತಿಯ ಹರಿವಿನ ಮೇಲೆ ಆಳವಾಗಿ ಪ್ರಭಾವ ಬೀರುತ್ತದೆ. ಆಯುರ್ವೇದವು ಚಳಿಗಾಲ ಮತ್ತು ವಸಂತಕಾಲದಲ್ಲಿ ಲೈಂಗಿಕ ಚಟುವಟಿಕೆಯು ಉತ್ತಮವಾಗಿರುತ್ತದೆ ಎಂದು ಹೇಳುತ್ತದೆ. ಇದು ಪ್ರಕೃತಿಯು ನಮ್ಮ ನಾಳಗಳಲ್ಲಿ ಶುಕ್ರವನ್ನು ಹೆಚ್ಚಿಸುವ ಸಮಯವಾಗಿದೆ. ಆದ್ದರಿಂದ ಗರ್ಭಧರಿಸಲು ಚಳಿಗಾಲ ಹಾಗೂ ವಸಂತಕಾಲ ಉತ್ತಮ ಸಮಯವಾಗಿದೆ. ಅದೇ ರೀತಿ ಪಿತ್ತ ಮತ್ತು ವಾತ ಶಕ್ತಿಯು ಹೆಚ್ಚು ಪ್ರಬಲವಾಗಿರುವುದರಿಂದ ಬೇಸಿಗೆ ಮತ್ತು ಮಳೆಗಾಲದಲ್ಲಿ ಲೈಂಗಿಕ ಚಟುವಟಿಕೆಯು ಕ್ಷೀಣಿಸುತ್ತದೆ ಎಂದು ಹೇಳಲಾಗುತ್ತದೆ.
ಈ ಸಮಯದಲ್ಲಿ ಸಂತಾನೋತ್ಪತ್ತಿ ಚೈತನ್ಯವು ಅತ್ಯಂತ ಕಡಿಮೆ ಎಂದು ನಂಬಲಾಗಿದೆ. ಆಯುರ್ವೇದದ ತತ್ವಗಳ ಪ್ರಕಾರ ದಂಪತಿಗಳು ಸೂಕ್ತವಲ್ಲದ ಸಮಯದಲ್ಲಿ ಲೈಂಗಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡರೆ ಕೆಲವು ಆಯುರ್ವೇದ ಮದ್ದು ಅಥವಾ ರಸಾಯನ ಗಿಡಮೂಲಿಕೆಗಳ ಸೂತ್ರೀಕರಣಗಳನ್ನು ತೆಗೆದುಕೊಳ್ಳಬೇಕು. ವಾಗ್ಭಟ ಬರೆದ ಶ್ರೇಷ್ಠ ಶಾಸ್ತ್ರೀಯ ಆಯುರ್ವೇದ ಪಠ್ಯ ಅಷ್ಟಾಂಗ ಹೃದಯಂ ಪ್ರಕಾರ ಚಳಿಗಾಲದ ಅವಧಿಯಲ್ಲಿ ಕಾಮೋತ್ತೇಜಕಗಳನ್ನು ಬಳಸಿ ಮತ್ತು ಶಕ್ತಿಯನ್ನು ಪಡೆದ ನಂತರ ವ್ಯಕ್ತಿಯು ಪ್ರತಿದಿನವೂ ಅವರು ಇಷ್ಟಪಡುವಷ್ಟು ಲೈಂಗಿಕತೆಯಲ್ಲಿ ಪಾಲ್ಗೊಳ್ಳಬಹುದು. ವಸಂತ ಮತ್ತು ಶರತ್ಕಾಲದಲ್ಲಿ 3 ದಿನಗಳಲ್ಲಿ ಒಮ್ಮೆ ಮತ್ತು ಮಳೆಗಾಲ, ಬೇಸಿಗೆಯಲ್ಲಿ ಪ್ರತಿ 2 ವಾರಗಳಿಗೊಮ್ಮೆ ಲೈಂಗಿಕತೆಯಲ್ಲಿ ತೊಡಗುವುದು ಉತ್ತಮ. ಆಯುರ್ವೇದದ ಪ್ರಕಾರ ನಾವು ಚಳಿಗಾಲದಲ್ಲಿ ಪ್ರತಿದಿನ ಲೈಂಗಿಕತೆಯನ್ನು ಹೊಂದಬಹುದು, ಆದರೆ ಕಾಮೋತ್ತೇಜಕಗಳನ್ನು ಬಳಸಿ ಮತ್ತು ಶಕ್ತಿಯನ್ನು ಪಡೆದ ನಂತರ ಮಾತ್ರ ಬೇಸಿಗೆಯಲ್ಲಿ ಪ್ರತಿ 2 ವಾರಗಳಿಗೊಮ್ಮೆ ಲೈಂಗಿಕತೆಯನ್ನು ಹೊಂದಲು ವಾಗ್ಭಟ ಶಿಫಾರಸು ಮಾಡುತ್ತಾರೆ. ಶಕ್ತಿ ಮತ್ತು ಚಟುವಟಿಕೆಯ ಎಲ್ಲಾ ಉತ್ಪಾದನೆಯ ಕಾರಣದಿಂದಾಗಿ ದೇಹವು ಕನಿಷ್ಠ ಬಲವನ್ನು ಹೊಂದಿರುವ ವರ್ಷದ ಸಮಯ ಅಂದರೆ ಬೇಸಿಗೆ ಎಂದು ಹೇಳಲಾಗುತ್ತದೆ. ವಸಂತ ಮತ್ತು ಶರತ್ಕಾಲದಲ್ಲಿ ದೇಹವು ಶಕ್ತಿಯಲ್ಲಿ ಮಾಧ್ಯಮವಾಗಿರುತ್ತದೆ, ಚಳಿಗಾಲದಲ್ಲಿ ಬಲವಾಗಿರುತ್ತದೆ ಮತ್ತು ಬೇಸಿಗೆಯಲ್ಲಿ ದುರ್ಬಲವಾಗಿರುತ್ತದೆ. ಆದ್ದರಿಂದ ಈ ಕಾಲಮಾನದಲ್ಲಿ ಲೈಂಗಿಕತೆಯಲ್ಲಿ ತೊಡಗಿಸಿಕೊಳ್ಳಬೇಕು ಅಥವಾ ಅತಿಯಾಗಿ ತೊಡಗಿಸಿಕೊಳ್ಳಬೇಕು ಎಂದು ವಾಗ್ಭಟ ಹೇಳುತ್ತಾರೆ. ಆಯುರ್ವೇದದ ಪ್ರಕಾರ ಲೈಂಗಿಕತೆಯನ್ನು ಹೊಂದಲು ಉತ್ತಮ ಸಮಯವೆಂದರೆ ಹಗಲಿನಲ್ಲಿ ಸೂರ್ಯೋದಯದ ನಂತರದ ಸಮಯ, ಆದರೆ ಬೆಳಗ್ಗೆ 10ಕ್ಕಿಂತ ಮೊದಲು ಅಥವಾ ಸಂಜೆಯ ಆರಂಭದಲ್ಲಿ. ತಡರಾತ್ರಿಯಲ್ಲಿ ಸೆಕ್ಸ್ ಸೂಕ್ತವಾಗಿ ಕಾಣುವುದಿಲ್ಲ. ನೈಸರ್ಗಿಕ ಕಾಮೋತ್ತೇಜಕ, ವೀರ್ಯ ಮತ್ತು ಮೊಟ್ಟೆಗಳ ಉತ್ಪಾದನೆಯನ್ನು ಉತ್ತೇಜಿಸುವ ಆಹಾರವನ್ನು ಸೇವಿಸಿ. ಉದಾಹರಣೆಗೆ ತುಪ್ಪ, ತೆಂಗಿನಕಾಯಿ ರಸ ಮತ್ತು ಹಾಲು. ಸಂಭೋಗದ ನಂತರ ಖಾಲಿಯಾದ ವಾತ ದೋಷವನ್ನು ಚೇತರಿಸಿಕೊಳ್ಳಲು ಸ್ನಾನದ ಮೊದಲು ಎಣ್ಣೆ ಮಸಾಜ್ ಅನ್ನು ಅಭ್ಯಾಸ ಮಾಡಿ. ದಾಂಪತ್ಯ ಜೀವನದಲ್ಲಿ ಮಿಲನ ಕ್ರಿಯೆ ಎನ್ನುವುದು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ದೈಹಿಕ ಸಂಬಂಧವು ಪತಿ ಪತ್ನಿಯ ಸಂಬಂಧವನ್ನು ಇನ್ನಷ್ಟು ಗಟ್ಟಿಗೊಳಿಸುತ್ತದೆ ಎಂದು ಈಗಾಗಲೇ ಸಾಕಷ್ಟು ಅಧ್ಯಯನಗಳು ಸಾಬೀತುಪಡಿಸಿವೆ. ಆದರೆ ಪುರುಷರು ಲೈಂಗಿಕ ಕ್ರಿಯೆಯನ್ನು ಬೇಗನೆ ಮುಗಿಸಿಬಿಡುತ್ತಾರೆ ಎಂಬ ಅಪವಾದ ಕೂಡ ಇದೆ. ಮಹಿಳೆಯರು ಲೈಂಗಿಕ ಕ್ರಿಯೆಯನ್ನು ದೀರ್ಘಕಾಲದವರೆಗೆ ಆನಂದಿಸುತ್ತಾರೆ. ಆದರೆ ಪುರುಷರು ಒಮ್ಮೆ ಸ್ಖಲನವಾದ ಬಳಿಕ ವಿಶ್ರಾಂತಿಯ ಮೊರೆ ಹೋಗಿಬಿಡುತ್ತಾರೆ. ಈಗಾಗಲೇ ಈ ಬಗ್ಗೆ ಸಾಕಷ್ಟು ಕಾಮಿಡಿ ದೃಶ್ಯಗಳು ಸಹ ಸಿನಿಮಾಗಳಲ್ಲಿ ಬಂದಿವೆ. ಆದರೆ ಎಲ್ಲಿಯೂ ಕೂಡ ಲೈಂಗಿಕ ಕ್ರಿಯೆ ಎನ್ನುವುದು ನಿರ್ದಿಷ್ಟವಾಗಿ ಎಷ್ಟು ಸಮಯದವರೆಗೆ ನಡೆಯಬೇಕು ಎಂಬ ಪ್ರಶ್ನೆಗೆ ಇನ್ನೂ ಎಲ್ಲಿಯೂ ಸಿಕ್ಕಿಲ್ಲ. ಆದರೆ ಕಡಿಮೆ ಅವಧಿಯಲ್ಲಿ ನಡೆಯುವ ಲೈಂಗಿಕ ಕ್ರಿಯೆಯು ನಿಮಗೆ ಹೆಚ್ಚು ಸಂತೋಷವನ್ನು ನೀಡದೇ ಇದ್ದರೂ ಸಹ ದೀರ್ಘಕಾಲದ ಲೈಂಗಿಕತೆಯು ಹೆಚ್ಚಿನ ಸಮಸ್ಯೆಯನ್ನು ತಂದೊಡ್ಡುತ್ತದೆ ಎಂಬ ಆಘಾತಕಾರಿ ಮಾಹಿತಿ ಹೊರಬಿದ್ದಿದೆ. ಹಾಗಾದರೆ ಲೈಂಗಿಕ ಕ್ರಿಯೆಯನ್ನು ಎಷ್ಟು ಗಂಟೆಗಳ ಕಾಲ ನಡೆಸುವುದು ಸೂಕ್ತ ಎಂಬ ಪ್ರಶ್ನೆ ಉದ್ಭವಿಸಬಹುದು. ಲೈಂಗಿಕ ಆರೋಗ್ಯ ತಜ್ಞರು ನೀಡುವ ಮಾಹಿತಿಯ ಪ್ರಕಾರ 7-15 ನಿಮಿಷದವರೆಗೆ ಲೈಂಗಿಕ ಕ್ರಿಯೆಯನ್ನು ನಡೆಸಬಹುದಾಗಿದೆ.
ಲೈಂಗಿಕ ಕ್ರಿಯೆ ಎಂದರೆ ಕೇವಲ ಸಂಭೋಗ ಕ್ರಿಯೆ ಮಾತ್ರವಲ್ಲ, ಇದು ಪ್ರಣಯವನ್ನು ಒಳಗೊಂಡಿರುತ್ತದೆ. ಸಂಶೋಧನೆಗಳ ಪ್ರಕಾರ ಪುರುಷರು ಸಾಮಾನ್ಯವಾಗಿ 5-10 ನಿಮಿಷಗಳ ಲೈಂಗಿಕ ಕ್ರಿಯೆಯ ಬಳಿಕ ಸ್ಖಲನ ಮಾಡುತ್ತಾರೆ. The journal of sexual ಮೆಡಿಸಿನ್ನಲ್ಲಿ ಪ್ರಕಟವಾದ ಅಧ್ಯಯನದ ಪ್ರಕಾರ 7-13 ನಿಮಿಷಗಳ ಲೈಂಗಿಕ ಕ್ರಿಯೆಯು ಆರೋಗ್ಯಕರ ಎಂದು ತಿಳಿಯಬಹುದಾಗಿದೆ. ಲೈಂಗಿಕ ಕ್ರಿಯೆ ಎಷ್ಟು ದೀರ್ಘಾವಧಿ ಸಮಯದವರೆಗೆ ಇರುತ್ತದೆ ಎನ್ನುವುದು ಮುಖ್ಯವಲ್ಲ, ಲೈಂಗಿಕ ಕ್ರಿಯೆಯನ್ನು ನೀವು ಎಷ್ಟು ಆನಂದಿಸುತ್ತೀರಿ ಎನ್ನುವುದು ಮುಖ್ಯ. ಉತ್ತಮ ಲೈಂಗಿಕ ಕ್ರಿಯೆಯನ್ನು ಅನುಭವಿಸಬೇಕು ಎಂದರೆ ಪತಿ ಪತ್ನಿ ಈ ವಿಚಾರವಾಗಿ ಮುಕ್ತವಾಗಿ ಮಾತನಾಡಿಕೊಳ್ಳಬೇಕು. ಇಬ್ಬರ ಇಷ್ಟಗಳ ಬಗ್ಗೆ ಪರಸ್ಪರ ಚರ್ಚಿಸಬೇಕು. ಲೈಂಗಿಕ ಕ್ರಿಯೆ ಎಂದರೆ ಅದು ಕೇವಲ ಲೈಂಗಿಕ ಕ್ರಿಯೆ ಮಾತ್ರವಲ್ಲ, ಅದು ಪ್ರೀತಿ. ಹೀಗಾಗಿ ಪರಸ್ಪರ ರೊಮ್ಯಾನ್ಸ್ ಮಾಡುವುದು ಕೂಡ ತುಂಬಾನೇ ಮುಖ್ಯ. ಹೀಗಾಗಿ ಹೆಚ್ಚಿನ ಸಮಯವನ್ನು ಪರಸ್ಪರ ಪ್ರೀತಿಸಿಕೊಳ್ಳುವುದರಲ್ಲಿ ಕಳೆಯಿರಿ. ಲೈಂಗಿಕ ಕ್ರಿಯೆ ದೀರ್ಘಾವಧಿಯವರೆಗೆ ಇರುವಂತೆ ನೋಡಿಕೊಳ್ಳುವುದು ಹೇಗೆ ಎಂಬ ಗೊಂದಲ ನಿಮಗಿದ್ದರೆ ನೀವು ಈ ಕೆಳಗಿನ ಸಲಹೆಗಳನ್ನು ಪಾಲಿಸಬಹುದಾಗಿದೆ. ಲೈಂಗಿಕ ಕ್ರಿಯೆಯ ಆನಂದವನ್ನು ಹೆಚ್ಚಿಸುವುದೇ ಪ್ರಣಯ. ಇದು ಇಬ್ಬರ ನಡುವಿನ ಪ್ರೀತಿಯನ್ನು ಹೆಚ್ಚಿಸುತ್ತದೆ. ಅಲ್ಲದೆ ಇದು ನಿಮ್ಮ ಸಂಭೋಗಕ್ಕೆ ಭದ್ರ ಬುನಾದಿಯನ್ನು ಹಾಕುತ್ತದೆ. ಲೈಂಗಿಕ ಕ್ರಿಯೆ ಒರಟು ಎನಿಸಬಾರದು. ನಿಧಾನವಾಗಿ ಮೃದುವಾಗಿ ಮುದ್ದಿಸಿದರೆ ಮಾತ್ರ ನಿಮ್ಮ ಮಿಲನ ಕ್ರಿಯೆ ಸುಂದರವಾಗಿ ಇರುತ್ತದೆ. ನಿಮ್ಮ ಸಂಗಾತಿಯು ನಿಮ್ಮಿಂದ ಏನನ್ನು ನಿರೀಕ್ಷಿಸುತ್ತಿದ್ದಾರೆ ಎಂಬುದರ ಅರಿವು ನಿಮಗಿದ್ದರೆ ನಿಮ್ಮ ಮಿಲನ ಕ್ರಿಯೆ ಫ್ಲಾಪ್ ಆಗಲು ಸಾಧ್ಯವೇ ಇಲ್ಲ. ಪರಸ್ಪರ ಇಬ್ಬರು ಚರ್ಚಿಸಿ. ಯಾವ ರೀತಿಯ ದೈಹಿಕ ಸಂಪರ್ಕ ಇಬ್ಬರಿಗೂ ಖುಷಿ ನೀಡುತ್ತದೆ ಎಂಬುದನ್ನು ಇಬ್ಬರು ಅರ್ಥ ಮಾಡಿಕೊಳ್ಳಿ. ಲೈಂಗಿಕ ಕ್ರಿಯೆ ದೀರ್ಘವಾಗಿದ್ದಷ್ಟು ಉತ್ತಮ ಎಂಬ ಅಭಿಪ್ರಾಯ ಅನೇಕರಲ್ಲಿದೆ. ಆದರೆ ಇದು ನಿಜವಲ್ಲ. ದೀರ್ಘ ಲೈಂಗಿಕತೆಯು ಅನೇಕ ದೋಷಗಳನ್ನು ಹೊಂದಿರುತ್ತದೆ. ಅತಿ ಹೆಚ್ಚಿನ ಸಂಭೋಗ ಕ್ರಿಯೆ ಲೈಂಗಿಕ ಕಾಯಿಲೆಗಳಿಗೆ ನಾಂದಿ ಹಾಡಬಹುದು. ಯೋನಿಯಲ್ಲಿ ಸೋಂಕು ಉಂಟಾಗಬಹುದು. ಜನನಾಂಗದಲ್ಲಿ ಊತ ಕೂಡ ಸಂಭವಿಸಬಹುದು. ಹೀಗಾಗಿ ದೀರ್ಘವಾದಿ ಲೈಂಗಿಕ ಕ್ರಿಯೆಯಿಂದ ದೂರವಿರುವುದೇ ಉತ್ತಮ ಎಂದು ಲೈಂಗಿಕ ಆರೋಗ್ಯ ತಜ್ಞರು ಮಾಹಿತಿ ನೀಡಿದ್ದಾರೆ. ಲೈಂಗಿಕತೆ ಮನುಷ್ಯನ ಬದುಕಿನಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸುತ್ತದೆ. ಲೈಂಗಿಕ ಬದುಕು ಕೆಲವಾರು ವಿಚಾರಗಳಿಗೆ ಸೀಮಿತವಾಗದೆ ನಮ್ಮ ಆರೋಗ್ಯದ ಮೇಲೆ ಬಹಳ ಪ್ರಭಾವ ಬೀರುತ್ತದೆ. ಲೈಂಗಿಕತೆಯನ್ನು ಹೊಂದುವುದು ಉತ್ತಮ ಆರೋಗ್ಯಕ್ಕೆ ಪೂರ್ವಾಪೇಕ್ಷಿತವಲ್ಲ. ಇದು ಹಲವಾರು ಹಂತಗಳಲ್ಲಿ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಅಥವಾ ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಲೈಂಗಿಕತೆಯ ವಿಷಯದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯೂ ವಿಭಿನ್ನ ಆಸೆಗಳನ್ನು ಹೊಂದಿರುತ್ತಾನೆ. ಲೈಂಗಿಕ ಬದುಕು ನಮ್ಮ ಆರೋಗ್ಯ ಮೇಲೆ ಹೇಗೆ ಪರಿಣಾಮ ಬೀರುತ್ತದೆ? ಕಡಿಮೆ ಲೈಂಗಿಕ ಬದುಕು ಹೊಂದಿರುವವರನ್ನು ಬಾಧಿಸುವ ಅನಾರೋಗ್ಯ ಸಮಸ್ಯೆಗಳಾವುವು? ಕೆನಡಿಯನ್ ಜರ್ನಲ್ ಆಫ್ ಹ್ಯೂಮನ್ ಸೆಕ್ಸುವಾಲಿಟಿಯಲ್ಲಿ ಪ್ರಕಟವಾದ ಅಧ್ಯಯನದ ಪ್ರಕಾರ ಮೊದಲ ದಿನದ ಲೈಂಗಿಕತೆಯ ನಂತರ 2 ದಿನದಲ್ಲಿ ನಿಮ್ಮ ಲೈಂಗಿಕ ಬಯಕೆಯನ್ನು ಇನ್ನೂ ಹೆಚ್ಚಿಸುತ್ತದೆ. ಆದರೆ ನೀವು ಲೈಂಗಿಕತೆಯನ್ನು ಹೊಂದಿರದಿರುವುದು ನಿಮ್ಮ ಸಾಮಾನ್ಯ ಲೈಂಗಿಕತೆಯನ್ನು ಕಡಿಮೆ ಮಾಡಬಹುದು. ಅನಿರೀಕ್ಷಿತವಾಗಿ ಸಂಭೋಗವಿಲ್ಲದೆ ದೀರ್ಘಾವಧಿಯವರೆಗೆ ಇರುವುದರಿಂದ ನೀವು ಅದರಲ್ಲಿ ಆಸಕ್ತಿಯನ್ನು ಸಂಪೂರ್ಣವಾಗಿ ಕಳೆದುಕೊಳ್ಳಬಹುದು. ನೀವು ಲೈಂಗಿಕತೆಯನ್ನು ಹೆಚ್ಚು ಹೊಂದಿದಷ್ಟು ಹೆಚ್ಚು ಹಂಬಲಿಸುತ್ತೀರಿ. ನಿಯಮಿತ ಲೈಂಗಿಕತೆಯಿಂದ ನಿಮ್ಮ ಕಾಮವು ಹೆಚ್ಚಿಸೋ.
ಎಂಡಾರ್ಫಿನ್ಗಳನ್ನು ಉತ್ಪಾದಿಸುವ ಮೂಲಕ ನಿಯಮಿತ ಲೈಂಗಿಕತೆಯು ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ಬಲಪಡಿಸುತ್ತದೆ ಮತ್ತು ರೋಗಗಳ ವಿರುದ್ಧ ಹೋರಾಡಲು ದೇಹವನ್ನು ಸಿದ್ಧಪಡಿಸುತ್ತದೆ. ಕಡಿಮೆ ಸಂಭೋಗವನ್ನು ಹೊಂದುವುದರಿಂದ ಆಗಾಗ್ಗೆ ಶೀತ ಮತ್ತು ಜ್ವರಕ್ಕೆ ಕಾರಣವಾಗಬಹುದು ಎಂದು ಸೂಚಿಸುತ್ತದೆ. ಒಂದು ಅಧ್ಯಯನದ ಪ್ರಕಾರ, ನಿಯಮಿತ ಸಂಭೋಗದಲ್ಲಿ ತೊಡಗಿರುವವರು ತಮ್ಮ ಲಾಲಾರಸದಲ್ಲಿ ಪ್ರತಿರಕ್ಷಣಾ ವ್ಯವಸ್ಥೆ ಹೋರಾಟದ ಪ್ರತಿಕಾಯಗಳಾದ ಇಮ್ಯುನೊಗ್ಲಾಬ್ಯುಲಿನ್ನ ಹೆಚ್ಚಿನ ಸಾಂದ್ರತೆಯನ್ನು ಹೊಂದಿದ್ದರು. ನೀವು ಲೈಂಗಿಕತೆಯನ್ನು ಹೊಂದಿಲ್ಲದಿದ್ದರೆ ಅಥವಾ ಬೇರೆ ಯಾವುದೇ ರೀತಿಯಲ್ಲಿ ವ್ಯಾಯಾಮ ಮಾಡದಿದ್ದರೆ ನಿಮ್ಮ ರಕ್ತದೊತ್ತಡ ಮತ್ತು ಒತ್ತಡದ ಮಟ್ಟಗಳು ಹೆಚ್ಚಾಗಬಹುದು. ಹೆಚ್ಚುವರಿಯಾಗಿ, ನೀವು ಲೈಂಗಿಕತೆಯ ಸಮಯದಲ್ಲಿನ ಬಿಡುಗಡೆಯನ್ನು ಸ್ವೀಕರಿಸದಿದ್ದರೆ ಒತ್ತಡದ ಮಟ್ಟಗಳು ಹೆಚ್ಚಾಗಬಹುದು, ಅದು ನಿಮ್ಮ ಮನಸ್ಥಿತಿಯನ್ನು ಕಡಿಮೆ ಮಾಡುತ್ತದೆ. ನೀವು ಲೈಂಗಿಕತೆಯನ್ನು ತೊರೆಯಲು ನಿರ್ಧರಿಸಿದರೆ, ಮೇಲೆ ವಿವರಿಸಿದ ಆತಂಕದ ಲಕ್ಷಣಗಳು ಮತ್ತು ಹೃದಯದ ಆರೋಗ್ಯದ ನಿದರ್ಶನಗಳಂತೆಯೇ ನಿಮ್ಮ ರಕ್ತದ ಸಂತೋಷ ಮತ್ತು ಒತ್ತಡವನ್ನು ಸಮತೋಲನಗೊಳಿಸುವ ಮಾರ್ಗವಾಗಿ ಲೈಂಗಿಕ ಚಟುವಟಿಕೆಯನ್ನು ಹೊರತುಪಡಿಸಿ ಇತರ ವಿಧಾನಗಳಲ್ಲಿ ವ್ಯಾಯಾಮ ಮಾಡಲು ನೀವು ತಿಳಿದಿರಬೇಕು. ಯುರೋಪಿಯನ್ ಮೂತ್ರಶಾಸ್ತ್ರದಲ್ಲಿ ಪ್ರಕಟವಾದ ಅಧ್ಯಯನದ ಪ್ರಕಾರ, ಸ್ಖಲನಗಳ ಆವರ್ತನ ಮತ್ತು ಪ್ರಾಸ್ಟೇಟ್ ಕ್ಯಾನ್ಸರ್ ಅಪಾಯದ ನಡುವೆ ನಕಾರಾತ್ಮಕ ಸಂಬಂಧವನ್ನು ಕಂಡುಹಿಡಿದಿದೆ. ಹೆಚ್ಚು ನಿರ್ದಿಷ್ಟವಾಗಿ ಹೇಳುವುದಾದರೆ, ತಿಂಗಳಿಗೆ 7 ಬಾರಿಗಿಂತ ಕಡಿಮೆ ಸ್ಖಲನ ಮಾಡುವ ಪ್ರಾಸ್ಟೇಟ್ ಕಾಯಿಲೆ ಇರುವ ಪುರುಷರು ತಿಂಗಳಿಗೆ ಸುಮಾರು 20 ಬಾರಿ ಸ್ಖಲನ ಮಾಡುವ ಪುರುಷರಿಗಿಂತ ಪ್ರಾಸ್ಟೇಟ್ ಕ್ಯಾನ್ಸರ್ ರೋಗನಿರ್ಣಯವನ್ನು ನೀಡುವ ಹೆಚ್ಚಿನ ಅಪಾಯ ಹೊಂದಿರುತ್ತಾರೆ. ಲೈಂಗಿಕತೆ.